ನೋಡಿ ಗೈಸ್, ನನ್ ಫೋನ್ ಮಾಡ್ತಾರೆ ಪ್ರ್ಯಾಂಕ್.
ರೆಡಿ ಮಾಡಿಬಿಟ್ಟು
ಬಿದ್ದೋಗ್ಬಿಟ್ರೆ
ನನ್ಗೇನು ಉರಿ ಇಲ್ಲಮ್ಮ.
ಅಷ್ಟೇ, ಹಿಂಗೆ ಇಟ್ಕೊಂಡ್ಬಿಡ್ತೀನಿ.
ಗಾಡಿ ಬಿಟ್ಬಿಟ್ಟು ಹಿಂಗ್ ಹಿಡ್ಕೊಂಡ್ಬಿಡು.
ಏ, ಬಿಟ್ಬಿಟ್ಟಿದ್ಲಲ್ಲ ಕರ್ಕೊಂಡು ಹೋಗ್ಬಿಟ್ಟು.
ಸೊ ಗೈಸ್, ಆರ್ಡರ್ ರಿಸೀವ್ ಆಗಿದೆ. ನಾವು ಹೊರಗಡೆ ಬಂದ್ಬಿಟ್ವಿ.
ನಮ್ಮ ಅಣ್ಣ ಮದುವೆ ಆಲ್ಬಮ್ ಫೋಟೋಸ್ ನೋಡ್ತಾ ಇದ್ದೀವಿ ನೋಡಿ ಗೈಸ್. ಹೆಂಗಿದ್ದೀರಿ ನಾವು? ಚೆನ್ನಾಗಿದ್ದೀನಲ್ಲ ಗೈಸ್ ನಾನು? ಸ್ವಲ್ಪ ಸಣ್ಣ ಆದರೆ ಇನ್ನೂ ಸಖತ್ತಾಗಿ.
ಇಲ್ಲಕ್ಕ.
ಏ, ಯಾಕೆ ಅವಳು?
ಇಲ್ಲ, ಹಂಗೆ.
ಯಾಕಕ್ಕ ಫೋಟೋ ಬೇಡ?
ಹಾಂ, ಇನ್ನು ಸ್ವಲ್ಪ ಸಣ್ಣ ಆದರೆ ಚೆನ್ನಾಗಿರ್ತೀನಲ್ಲ ಗೈಸ್.
ಇಲ್ಲ, ಹಂಗೆ ಇರಬೇಕು.
ಕಮೆಂಟ್ ಮಾಡಿ. ಕೈ ಎತ್ತಕ್ಕ.
ನೋಡಿ ಗೈಸ್, ನನ್ನ ತಂಗಿ ಹೇಳ್ಬಿಟ್ಟು
Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು, ಪಲ್ಲವಿ, ರಶ್ಮಿ ಎಲ್ಲ ಆಚೆ ಹೋಗಿದ್ವಿ. ಸೊ ಅದ್ರದ್ದು ಕಂಪ್ಲೀಟ್ ವಿಡಿಯೋ ಆಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ.
ರೆಡಿ ಮಾಡಿಬಿಟ್ಟು ಬರಲ್ಲ ಹೋಗಿ ಇವಾಗ ಓದ್ತಾವಳೆ. ಇವ್ರೇನು ಓವರ್ ಆಕ್ಷನ್ ಮಾಡ್ತಾರೆ ಬೇವಸಿ.
ನೋಡಿ ಗೈಸ್, ಅಳ್ತಾ ಇದ್ದೀನಂತೆ.
ಆಳ್ತಾವಳೆ.
ನನ್ ಕ್ಯೂರ ಬರ್ತಾರೆ.
ಒಳ್ಳೆ ಅಮ್ಮು ಆಚೆ ಹೋಗೋಣ ಅನ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಇವಾಗ ಬರಲ್ಲ ಅಂತಂದ್ರೆ ಓದ್ತಾವಳೆ ಅವಳು.
ಇನ್ನೇನು?
ನಡಿ.
ನಾವು ಮಾಡೋಣ ಶೋಕಿ. ಸೊ ಇವರೇನೋ ಕೆ ಎಫ್ ಸಿ ಚಿಕನ್ ತಿನ್ಬೇಕಂತ ಅಂದರೆ ನಾನೇ ಪಾರ್ಟಿ ಸ್ಪಾನ್ಸರ್ ಮಾಡ್ತಾ ಇರೋದು.
Forty.
So guys, we all set. ಇವಾಗ ಹೋಗ್ಬೇಕು. ಸೊ ನಮ್ಮ ಮಮ್ಮಿಗೆ ಹೇಳೇ ಇಲ್ಲ ಗೈಸ್ ಇವಳು. ಏನಂತೆ
ಹೇಳು.
ಹೇಳಲ್ಲ, ಹೇಳು.
ಮತ್ತೆ
ಓವರ್ ಆಕ್ಟಿಂಗ್ ಮಾಡ್ತಾ ಇದೆ ಅಂತೆ.
ಓವರ್ ಆಕ್ಟಿಂಗ್ ಆಡ್ತಾಳೆ ಗೈಸ್, ಒಳ್ಳೆ ಚೆನ್ನೆ ಮಾಡ್ಕೊಂಡು
ಸ್ವಲ್ಪ ನಾವು ಶೋಕಿಯಾಗಿ ಮಾಡಬೇಕಲ್ಲ ಗೈಸ್, ಅದಕ್ಕೆ ಮಾಡ್ತೀವಿ. ಅಮ್ಮ
ತೆಗ್ದಾಕದ.
ಗೈಸ್, ನಾವು ಫೋಟೋ ಇಟ್ಕೊಂಡು
Let's take normal one.
photo ಇಟ್ಕೊಂತ ಇದ್ದೀವಿ Guys. ಇಟ್ಕೊಳದ
ಹಿಡ್ಕೊಳಲ್ಲ.
ನೋಡಿ ಇಟ್ಕೊಂತ ಇದೀರಿ.
ಏಯ್, ಏನ ಕರ್ರಿಗಿದ್ರು ಹೋಗೆ, ಚೆನ್ನಾಗಿಲ್ಲ. ಇವಳು ಏನೋ ಕರ್ರಿಗಿಡ್ದವಳೆ.
ಬಾ.
ಕರಿಗೈತಾ ಗೈಸ್?
ಹ್ಞೂ, ನಾನೇ ಕರ್ರಿಗಿರೋದು, ಇವಳು ಮಾತ್ರ ಬೆಳ್ಳಗೋಳೆ.
ಅಮ್ಮ, ಚೆನ್ನಾಗಿಲ್ಲ ಇದು.
ಅಮ್ಮ, ನಾನೇ ಏಯ್, ಚೆನ್ನಾಗಿ ದೂರ ದೂರ ನಿಂತ್ಕೊಂಡಿಡೀರಿ.
ಚೆನ್ನಾಗಿರೋ ಎಫೆಕ್ಟ್.
ಇವಳು ಮಾತ್ರ ಚೆನ್ನಾಗಿರೋದು ಹಾಕೋಬಿಟ್ಟವಳೆ ನಾನು.
ಗಾಡಿ ಹತ್ತಕ್ಕ.
ಏ, ಸ್ಪೆಕ್ಸ್ ಹಾಕೊಂಬರ್ತೀರ?
ಸಣ್ಣ ನನ್ನ
ಗೈಸ್, ಸ್ಪೆಕ್ಸ್ ಹಿಡ್ಕೊಂಡು ಯಾವಾಗಿದ್ನ ಕೇಳಿ.
ಪೋಸ್ ಕೊಡ್ತಾವಳ ಗೈಸ್. ನೋಡಿ ನೋಡಿ ಸಾಕಾಯ್ತದೆ.
ಏಯ್, ನೀ
ಸಾವಿರ ಸಾವಿರ ರೂಪಾಯಿ ಕೊಟ್ಟಿರೋದಿರ್ಲಿ, ಯಾವ ಥರ ಹಿಂಸೆ ಕೊಡ್ತಾಳಂದ್ರೆ.
ನಾನು ಫಸ್ಟ್ ಟೈಮ್ ತಗೊಂಡಿರೋದು ಗೈಸ್, ಅದಕ್ಕೆ ಬಿಲ್ಡಪ್ ಕೊಡ್ತೀನಿ. ಅವಳ ಕೂರಿ
ಬಿದ್ದೋಗ್ಬಿಟ್ರೆ
ನನ್ಗೇನು ಉರಿ ಇಲ್ಲ ಅಮ್ಮ.
ಅಷ್ಟೇ, ಹಿಂಗೆ ಇಟ್ಕೊಂಡ್ಬಿಡ್ತೀನಿ.
ಗಾಡಿ ಬಿಟ್ಬಿಟ್ಟು ಹಿಂಗ್ ಹಿಡ್ಕೊಂಡ್ಬಿಡು.
ಬಿಟ್ಬಿಟ್ಟಿದ್ಲಲ್ಲ ಕರ್ಕೊಂಡು ಹೋಗ್ಬಿಟ್ಟು ಸುಖಿ ನಾಮಕರಣ ದಿನ.
ಅದ್ನ ಯಾವಾಗೂ ಹೇಳ್ತಾಳೆ ಇವಳು.
ಆ ಗೋಬಿ ತಿನ್ನಕ್ ಹೋಗಿ.
ಹ್ಞೂ, ಹೆಂಗ್ ಬಿಡ್ತಿದ್ಲು ಗೊತ್ತಾ
ಅರೆ ಹೌದು, ಗೋಬಿ ಸಖತ್ತಾಗಿತ್ತು. ಓಕೆ ಗೈಸ್, ಅಲ್ಲಿ ಸಿಗ್ತೀವಿ ಮಾಲ್ ಹತ್ರ ಹೋಗಿ. Okay, bye. Outfit check guys.
Outfit check guys.
ರೋಡಾಗೆ ತೋರಿಸ್ಬಿಡ್ತೀನಿ ರೀ ಗೈಸ್. ಹ್ಮ್ ಇವಳು ಬೈಂಡ ಬೋಸ್.
ನೀನ್ ನೋಡೋರೆ ಸಾಕು, ನಡಿಯಕ್ಕ.
ನಮ್ದು ಸ್ವಲ್ಪ ಎಲ್ಲ ಟೋನ್ ಹಾಕೊಂಡು ಹೆಂಗಿದೀವಿ?
ನೋಡಿ ಗೈಸ್,
ಚೆನ್ನಾಗಿದೀವಾ?
ಗೈಸ್. ನೀವು ಇವಳು ವ್ಲಾಗ್ ನೋಡಿದ್ರೆ ನೋಡಿದ್ರೆ ನೋಡ್ಬೇಡಿ ಗೈಸ್, ನೀವು ಮೆಂಟ್ಲಾಗೋತೀರ.
ಪೂಮಾ ಅಂತೆ ಗೈಸ್, ಎಚ್ ಎಂ ಅಂತ, ಎಚ್ ಎನ್ ಎಂ ಅಂತೆ ಗೈಸ್. ಇದು ಪೂಮಾ ಅಂತೆ, ಎಚ್ ಎನ್ ಎಂ ಅಂತೆ ಗೈಸ್, ಎಲ್ಲ ಬ್ರ್ಯಾಂಡೆಡ್
ಸೈಕೋ.
ಇದು ಇದು ಬ್ರ್ಯಾಂಡೆಡ್ ಗೈಸ್, ಇದು ಬ್ರ್ಯಾಂಡೆಡ್ ಗೈಸ್.
ಅಂತೆ.
ಎಲ್ಲ ಇವಾಗ ಬ್ರ್ಯಾಂಡ್ ನಾವು.
ಅದಕ್ಕೆ ಗೈಸ್, ಇವಳು ಐಲೈನರ್ ಎಷ್ಟು ರುಪೀಸ್ ಬನ್ನಿ ಹೇಳ್ತೀನಿ. ಫಾರ್ಟಿ ರುಪೀಸ್ ಐಲೈನರ್ ಇದು.
ಐಲೈನರ್ ಫಾರ್ಟಿ ರುಪೀಸೇ ಬರೋದು ಬಿಡಕ್ಕ.
ಹ್ಞೂ, ಚೆನ್ನಾಗಿರುತ್ತೆ ಅದೇ.
ನಮ್ಮ ಹತ್ರ ಕಾಸಿಲ್ಲ ಐಲೈನರ್ಗೆಲ್ಲ ಇನ್ವೆಸ್ಟ್ ಮಾಡೋಷ್ಟು.
ಸೊ ಗೈಸ್, ಪಾರ್ಕಿಂಗ್ ಮಾಡಕ್ ಬಿಟ್ಬಿಟ್ಟು ಹೋಗ್ಬಿಟ್ಟೈತೆ. ಕೆಳಗೋಗೋಣ ಬಾ. ನಾವ್ ಕೆಳಗ್ ಹೋಗ್ಬೇಕು ಗೈಸ್, ಆಮೇಲೆ ಮೇಲೆ. ಸೊ ಇದೆ ನೋಡಿ, ಓರಿಯನ್. ಅಲ್ಲೇ ಇರು, ನಾವ್ ಬರೋದು. ಸೊ ಗೈಸ್, ನಾವ್ ಹಿಂಗ್ ಬರ್ತಾ ಇದ್ದೀರಿ ಡಿ ವ್ಲಾಗ್ಸ್.
ನೋಡಿ ಗೈಸ್, ನಾವಿವಾಗ ಈ ಪಾರ್ಕಿಂಗ್ ಮಾಡ್ಬಿಟ್ಟು ಬಂದೆ ಗೈಸ್. ಸುಮ್ಮನೆ ಮೇಲೆ ಯಾರು ಹೋಗ್ಬಿಟ್ರೆ ಕಾಸೆಲ್ಲ ಹೊಟ್ಟೋಗ್ಬಿಡುತ್ತೆ. ಅಯ್ಯೋ, ಕೆ ಎಫ್ ಸಿ ತಿಂಡಿ ಬಂದು ಗಾಡಿ ಕಳ್ಕೊಂಡು.
ಗಾಡಿ ಎತ್ಕೊಂಡು ಹೋಗ್ಬಿಟ್ರೆ ಅಷ್ಟೇ.
ಸೊ ಇವಾಗ ಮಾಲ್ಗೆ ಬಂದಿದ್ದೀವಿ ಗೈಸ್.
ಗಾಡಿ ಓಡಿಸ್ಕೊಂಡು ಓಡಾಡ್ಲಿ.
ಆ್ಯಕ್ಚುಲಿ ಇಲ್ಲಿ ಮಾಲ್ ಆಗಿರೋದೇ ಗ್ರೇಟು. ಇದೊಂದೇ ಮಾಲ್ ಇರೋದು.
ಫುಲ್ಲು ಈ ಏರಿಯಾದೆಲ್ಲ ಇಲ್ಲೇ ಇರ್ತಾರೆ.
ಆ ಏರಿಯಾದೆಲ್ಲ ಎಲ್ಲ ಇರ್ತಾರೆ ಗೈಸ್. ಅವರು ಅಪ್ಗ್ರೇಡ್ ಆಗ್ತವ್ರೆ.
ಹಾಂ,
ಟ್ರೆಂಡ್ಸ್ ಮ್ಯಾಕ್ಸ್ಗೆಲ್ಲ ಬಂದು ಕೆ ಎಫ್ ಸಿ ತಿನ್ಕೊಂಡು ಬರ್ಗರ್.
ಏ ನೀನು ಒಬ್ಳೇ ಆಗ್ಬೇಕಾ? ನೋಡಿ ಗಾಯ್ಸ್, ಸುಳು
ಅದಕ್ಕೆ ಅದಕ್ಕೆ ಗೈಸ್ ಅವ್ರು ಓಪನ್ ಮಾಡಿರೋದು.
ಎಲ್ಲರೂ ಅಪ್ಡೇಟ್ ಆಗಲಿ ಅಂತ. ಓಕೆ ಗೈಸ್, ಏನು ತಗೊಂತೀಯ ಎಲ್ಲಿ
ಮನೆ ಕಾಸು ಕೊಡ್ತೀನಿ.
ಹೇಳು? ಕೈಗೆ ಹಾಕೋಣ, ಕಾಲ್ಗೆ ಹಾಕೋಣ.
ಕೈ ಕಲ್ಲ ಕಾಲ್ ಕದು ಇದು ನೋಡು, ಕಾಲ್ಗೆ ಇದು ನೋಡು, ಜಿಗ್ಲ. ಏ, ಇಲ್ಲಿ ನೋಡೋಕ.
ಜ್ಯೂಸ್ ಏನಾದರೂ ಬೇಕಾ? ಏನು ಬೇಡ. ಇದು ಡಿಪ್ಸಿಸ್ಕೊಂಡ ಏನೇ ಆಡ ಆಗಿಲ್ಲ.
ಡಿಪ್ಸಿಸ್ಕೋ. Go to cart.
go to cart ನೋಡು. ಓಕೆನಾ?
ಕೂಪನ್ ಕೋಡ್ ಯಾವುದು?
ಯಾವುದು ಇಲ್ಲ. Seven eighty nine. ಹಾಂ, ಚೆನ್ನಾಗಿದೆ ಅಲ್ಲ ಗೈಸ್? ಆ್ಯಕ್ಚುಲಿ ಇದು ನಂಗೆ ಇಷ್ಟ ಆಯಿತು.
ಬೆಸ್ಟ್ ಅಲ್ಲ.
ಬೆಸ್ಟು. ಅಲ್ಲಿ ಹೋಗಿ ತಲೆ ಕೆಟ್ಟೋಗುತ್ತೆ.
ನೋಡು, ಆಫರ್ಸು
ಇದು ಬಿಲ್ ಇದು.
ಹಾಂ ಹಾಂ ಬೆಸ್ಟು.
ಅವ್ರು ನೀಟಾಗಿ ಹೇಳಲ್ಲ, ನಮ್ಗೆ ಅರ್ಥ ಆಗಲ್ಲ. ಇದೇ ಬೆಸ್ಟ್.
ಹಾಂ, ಕಾರ್ಡು ಆಪ್ಷನ್ ಐತೆ ನೋಡು.
ಹಾಂ,
ಬೇಡಪ್ಪ, ಕ್ಯಾಶ್.
ಸೊ ಇಲ್ಲಿ ನಮ್ಮ ರಶ್ಮಿ ಫೋಟೋ ಶೂಟ್ ಮಾಡ್ಕೊತಾ ಇದ್ದಾಳೆ. ಹಾಂ, ಅಲ್ಲೆಲ್ಲ ಅಷ್ಟೇ, ಅವಳ್ದಷ್ಟೇ ಪೋಸ್, ಯಾವಾಗಲೂ ಅಷ್ಟೇ. ಇವರಿಬ್ಬರು ಜಗಳ ಆಡ್ತಾವ್ರೆ ಗೈಸ್, ನೀನು ಚೆನ್ನಾಗಿರ್ತಿಲ್ಲ, ನಾನು ಚೆನ್ನಾಗಿರ್ತಿದ್ದೀನಿ ಅಂತ. ನಾನು ಹೋಗಿ ಪ್ಲೇಸ್ ಆಕ್ಯುಪೈ ಮಾಡ್ಕೊಳ್ತೀನಿ, ಆಚೆ ಬೇಕು ನಾನು. ಆರ್ಡರ್ ರಿಸೀವ್ ಆಗಿದೆ ಗೈಸ್, ಆಚೆ ಹೋಗೋಣ ಬಾ. ಸೊ ಗೈಸ್, ಆರ್ಡರ್ ರಿಸೀವ್ ಆಗಿದೆ, ನಾವು ಹೊರಗಡೆ ಬಂದ್ಬಿಟ್ವಿ.
ಒಂದಿರ್ಲಿ ಮೂವರು.
ಸೊ ಗೈಸ್, ತಿಂದಿದ್ದೆಲ್ಲ ಆಯಿತು. ನಾನು ಆ ಮೂಳೆಗಳು ನೋಡಿ ಎಷ್ಟು ಹಾಕಿದ್ದೀವಿ.
ಹಂಗೆ ಏಕ ಮೂಳೆನೇ ತಿಂದಿಲ್ಲ.
ಈ ರಶ್ಮಿನೇ ಮೂಳೆನೇ ತಿಂದಿಲ್ಲ, ಬರೀ ನಾರ್ ಪೀಸ್ ತಿಂದಾಕೊಳ್ಳಿ. ಹಂಗಾರೆ ಉಳಿಯ ತಿಂದಿರ್ತಾಳೆ. ಏ
ನಾನು ಮೂರೇ ಪೀಸ್ ತಿಂದಿದ್, ನೀವಿಬ್ರು ನಾಲ್ಕು ನಾಲ್ಕು ಪೀಸ್ ತಿಂದ್ರಿ.
ನಮ್ದು ಬರೀ ಮೂಳೆನೇ ಇತ್ತು. ನಮ್ಮ ಮಮ್ಮಿಗೆ ಎರಡು ಎತ್ಕೊಂಡಿದ್ದೀವಿ, ಇದು ಪಾರ್ಸಲ್ ಮಾಡಿಸ್ಕೊಂಡು ನಮ್ಮ ಮಮ್ಮಿಗೆ ಇಷ್ಟ ಅದಕ್ಕೆ. ಸೊ ಇಲ್ಲಿ ಏನೇನೋ ಇದೆ ಗೈಸ್, ಅದಕ್ಕೆ ನೋಡ್ತಾ ಇದ್ದೀವಿ.
ಚೆನ್ನಾಗೈತಲ್ಲ?
ಬೇಡ ಬಾ.
ಕೆಳಗಡೆ ಮಾತ್ರ ಮಾಡ್ಕೊಂತೀನಿ ನೋಡು. Pink colour.
ಹ.
Okay guys, let's go. Brushes ಚೆನ್ನಾಯ್ತಲ್ಲ ಋಷು?
ಸಾಫ್ಟ್ ಇರ್ತೈತೆ ಇದು.
ಹೌದಾ? ಮತ್ತೆ ಬೇಡ, ಬೇಕು ಬಾಯಿಗೆಲ್ಲ ಉಜ್ಬೇಕಲ್ಲ. ಬಚ್ಚಲು ಆಯ್ತು ಹುಡುಗ. ಏ, ಏನೇ ಹಂಗನ್ನೋದು?
ಏ, ಈ ಥರದ್ದೆಲ್ಲ ಅಲ್ಲಿ ಇಕ್ಕೊಂಡಿದ್ರಲ್ಲ ಅಕ್ಕ, ಅಲ್ಲಿ ಮೇಲೆ.
ಎಷ್ಟಿದು? ಅಯ್ಯ, ಹಿಂಗ ಹಾಕೊಳೋದು ಅದು.
ಹಾ. ಸೋಟಮಟೆ.
ಸೊ ನೆನ್ನೆ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಡೇ. ಅನ್ಪ್ಲ್ಯಾನ್ಡ್ ಆಗಿದ್ರು ಬಟ್ ತುಂಬ ಎಂಜಾಯ್ ಮಾಡಿಕೊಂಡು ಮಾತಾಡ್ಕೊಂಡಿದ್ವಿ.
ಆಫ್ ಆಗೋತೈತೆ, ನಂಗೆ ಕುಡಿಬೇಕು.
ನೀಲಿ ನೀಲಿ ಕಾಶಂ.
ಇಲ್ಲಿ ನೋಡು, ಎಷ್ಟು ದೊಡ್ಡದೈತೆ, ಎತ್ಕೊಂಡು ಹೋಗಿ ನಿಮ್ಮ ಮನೆಗೆ.
ಹಾ.
ಪ್ಲೀಸ್.
ಇದನ್ನ ಯಾರಲ್ಲ ಇರಕ್ಕ.
ಪ್ಲೇಟ್.
ಇಲ್ಲೋಡಿ ಎಷ್ಟು ಚೆನ್ನಾಗೈತೆ. ಸುಕ್ಕಿಗೆ ತಕೊಂತೀಯ ಸುಕ್ಕಿಕ?
ಅವಳು ಸ್ಕೂಲ್ಗೆ ಹೋದ್ಮೇಲೆ ತಗೊಳ್ಳೋ.
ಈ ರಬ್ ಎರೇಸರ್ ನೋಡಕ್ಕ, ಯೂನಿಕಾರ್ನ್.
Wow, two hundred rupees.
ಹ್ಮ್.
Ceramic ಈ ಪ್ಲೇಟಾಗಿ ತಿಂದರೆ ಇದು ಸೆರಾಮಿಕ್ಕು, ಇದೇನೂ ಆಗಲ್ಲ.
ಏನೂ ಆಗಲ್ಲ ಅಂದ್ರೆ?
ಅಂದರೆ ಅಫೆಕ್ಟ್ ಆಗಲ್ಲ. ಅದೇನೇನೋ ಆತೈತಲ್ಲ, ಬಿಸಿ ಕರಗ್ಬಿಡ್ತೈತೆ ಅಂತ ಏನೇನೋ ಹೇಳ್ತಾರಲ್ಲ.
ಇಲ್ಲೋಡು.
ನೋಡ್ದೆ ನೀನು ಇವಾಗ.
ನೋಡು ಅಷ್ಟೆ.
ಏ ಅಮ್ಮು, ಎಲ್ಲಿದ್ದಾರೋ?
ಊ ನೋಡೆಷ್ಟು.
Once broken
Consider sold.
ಅಂದ್ರೆ ಓಕೆ, ಯಾವುದಾದ್ರೂ ಒಂದು ಎತ್ಕೊ. ಸೊ ಗೈಸ್, ಪಲ್ಲವಿಗ ಜಾಮೆಟ್ರಿ ಬೇಕಂತೆ, ಇಲ್ಲಾಂದ್ರೆ ಬರಲ್ಲ ಅಂತ ಅವಳು.
ಬೇಡ, ಇಲ್ಲೇ ಇರು, ನಾವು ಕರ್ಕೊಂಡು ಹೋಗಲ್ಲ. ಆ ಬ್ಯಾಂಗ್ಳೂರ್.
ಸೊ ನಮ್ಮ ರಶ್ಮಿ ಈ ಥರದ್ದು ಏನಾದರೂ ನೋಡಿದ್ರೆ, ಈ ಜೆಲ್ಲಿ ಆ ಥರದ್ದು ಏನಾದರೂ ನೋಡಿದ್ರೆ ಅಲ್ಲೇ ನಿಲ್ಸ್ಕೊಂಬಿಟ್ಟಿರ್ತಾಳೆ. ಇದನ್ನ ತೊಗೊಡು ಅಂತ ಹೇಳಿದ್ಲು, ಅದನ್ನು ತೊಗೊಂಡು ಬಂದ್ವಿ.
ಸೊ ಗೈಸ್, ತಗೊಂಡ್ವಿ ನಮ್ಗೇನ್ ಬೇಕೋ ಅದು. ಇವಾಗ ಹೊಡ್ತಾ ಇದೀವಿ.
ಎರಡು ತಗೊಂಡು ಉಳ್ದಿದ್ ಪಾರ್ಸೆಲ್ ಮಾಡ್ಕೊಂಡು ಹೋಗ್ತಾ ಇದೀವಿ ಗೈಸ್. ಇವಳೇನು
It's not ಉಳ್ದಿದ್ದು,
ಉಳ್ದಿದ್ ನಾವು ತಿಂದಿದ್ದೊಂದೆಲ್ಲ
ಅದು ಉಳ್ದಿದ್ದಲ್ಲ, ನಾವು ಬೇಕು ಅಂತಾನೆ ಎತ್ಕೊಂಡು ಹೋಗ್ತಾ ಇರೋದು ಅದನ್ನ.
ಉಳ್ಸ್ಕೊಂಡಿದ್ದು.
ಉಳ್ಸ್ಕೊಂಡಿದ್ದೆ ತಗೊಂತಾ ಇದೀವಿ ಗೈಸ್. ಸಾಕ.
ಉಳ್ಸಿದ್ದು ಅಲ್ಲ.
ಇವಳು ಓವರ್ ಆಗಿ ಆಡ್ತವಳೆ.
ಮಮ್ಮಿಗೆ ಹಂಗೆ ಹೇಳು, ಉಳ್ಸಿದ್ದು ಎತ್ಕೊಂಬಂದೆ ಮಮ್ಮಿ ಅಂತ. ನಿಂಕ
ನಮ್ಮ ಮಮ್ಮಿ ಅಲ್ವಾ, ಬೈತಾರೆ.
ಏನು ಗಾಗಲ್ಸ್ ಹಾಕೊಂಬಂದ್ ಫೋಟೋನ ಹಿಡ್ಕೊಂಡಿಲ್ಲ.
ಅವಳ ಹಂಗೆ
ಸೊ ಗೈಸ್, ಶಾಪಿಂಗ್ ಎಲ್ಲ, ಶಾಪಿಂಗ್ ಅಂತೀನಿ, ತಿಂದಿದ್ದೆಲ್ಲ ಆಯಿತು. ಒಂದಷ್ಟು ಥಿಂಗ್ಸ್ನು ತೊಗೊಂಡ್ವಿ ತಿನ್ನೋಕ್ಕೆ ಎಲ್ಲ, ಜ್ಯೂಸ್ ಆ ಥರ ತೊಗೊಂಡ್ವಿ. So we are heading home. So guys, ಇಲ್ಲಿ ಫೋಟೋಸ್ ಇಟ್ಕೊತಾ ಇದ್ದೀವಿ ಒಂದೆರಡು. ಮನೆಗೆ ಹೋಗ್ತಾ ಇದ್ದೀವಿ, ಮನೆಗೆ ಹೋಗಿ ಸಿಗ್ತೀನಿ. ನಮ್ಮ ದೊಡ್ಡಮ್ಮವ್ರ ಮನೆಗೆ ಬಂದಿದ್ದೀವಿ ಗೈಸ್.
ಶೂ ಬಿಚ್ಚಬೇಕಲ್ಲ, ಅವರ ಇಲ್ಲ, ಇದು ಫಸ್ಟ್ ನೋಡೋಣ, ಆಮೇಲೆ ತೆಗಿಯೋಣ.
ಬಿಚ್ರಿ ಇಲ್ಲ ಅನ್ಕೊಂತಿರ್ಲಿ, ಎಲ್ಲ ಎಲ್ಲ ಹೋಗ್ಬಿಟ್ಟವ್ರೆ.
ಫೋನ್ ಮಾಡು ದೊಡ್ಡಮ್ಮ.
ತಿಂದಿದ್ದು ಬಂದು ಹ್ಞೂ
ಬುಧವಾರ ಆಫರ್ ಇರ್ತಾರಲ್ಲ ಅದ್ರಾಗ. ಹ್ಞೂ, ದೊಡ್ಡಮ್ಮ ಗೊತ್ತು ಗೈಸ್.
ನಮಗೆ ಗೊತ್ತಿಲ್ಲ. ನಮ್ಮ ದೊಡ್ಡಮ್ಮ ಆಫರ್ ಬಗ್ಗೆ ಹೇಳ್ತವ್ರು. ಸಾಕನೆ. So ice cream ice cream ice cream ತಿಂದ್ಬಿಟ್ಟು ಓಡ್ತೀವಿ ಇವಾಗ. ಅದು ಯಾರಾದರೂ ಗಿಫ್ಟ್ ಮಾಡಿದ್ರೆ ಒಳ್ಳೇದು ಆ್ಯಕ್ಚುಲಿ. ಮನಿ ಪ್ಲ್ಯಾಂಟ್ ಎಲ್ಲ ಬುಕ್ ಮಾಡಿದ್ದಾರೆ.
ನೀನು ಮದುವೆ ಆಗಿ ಹೋಗಿ ಗಿಫ್ಟ್ ಮಾಡಿ ಕಳಿಸ್ತೀನಿ.
ಇವಳು ನಾನು ಕಳ್ಸೋದ್ರಾಗ ಒಳ್ಳೆ.
ಹಾಂ, ಏನು ದೊಡ್ಡಮ್ಮ?
ನಮ್ಮ ಅಣ್ಣ ಮದುವೆ ಆಲ್ಬಮ್ ಫೋಟೋಸ್ ನೋಡ್ತಾ ಇದ್ದೀವಿ ನೋಡಿ ಗೈಸ್. ಹೆಂಗಿದ್ದೀರಿ ನಾವು? ಚೆನ್ನಾಗಿದ್ದೀನಲ್ಲ ಗೈಸ್ ನಾನು? ಸ್ವಲ್ಪ ಸಣ್ಣ ಆದರೆ ಇನ್ನೂ ಸಖತ್ತಾಗಿ.
ಇಲ್ಲಕ್ಕ.
ಏ ಯಾಕೆ ಅವಳು?
ಇಲ್ಲ ಹಂಗೆ.
ಯಾಕಕ್ಕ ಫೋಟೋ ಬೇಡ?
ಹಾಂ, ಇನ್ನು ಸ್ವಲ್ಪ ಸಣ್ಣ ಆದರೆ ಚೆನ್ನಾಗಿರ್ತೀನಲ್ಲ ಗೈಸ್.
ಇಲ್ಲ, ಹಂಗೆ ಇರ್ಬೇಕು.
ಕಮೆಂಟ್ ಮಾಡಿ. ಕೈ ಎತ್ತಕ್ಕ.
ನೋಡಿ ಗೈಸ್, ನನ್ನ ತಂಗಿ ಹೇಳ್ಬಿಟ್ಟು ಕಿಸ್ತವೆ
ಏ ಬರ್ಸ್ರಿ
ಗೈಸ್ ನೋಡಿ ಗೈಸ್.
ಬ್ರೋ, ಇಯರ್ ಆಕ್ಚುಲಿ
ಏ ಇಲ್ಲಿ ನೋಡಿ ಲತಮ್ನು ನೋಡಿ ಗೈಸ್, ಇವಳೇ ಇದು.
ನೋಡಿ ಗೈಸ್, ನಾನಿದು. ನೋಡಿ ಗೈಸ್, ಹಿಂದೆ ಇದೆ ಯಾರು
ನೋಡಿ ಕಮೆಂಟ್ ಮಾಡಿ. ನೋಡಿ ಗೈಸ್, ನಾವು ಇಲ್ಲಿ ನೋಡಿಲ್ಲ ನಿಮ್ಮ ಅಪ್ಪಿ ಚಿಕ್ಕಪ್ಪ.
ಇಡೀ.
ನಮ್ಮ ಮಾವ ಕೊರೋನಾ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ನಮ್ಮ ಅತ್ತೆಯಿಂದ ದೂರ ನಿಂತ್ಕೊಂಡಿದ್ರು.
ಇದು ನೋಡಕ್ಕ.
ಏ, ಇದೇನು ನಂಕ?
ಕಾ.
ನೋಡಿ ಗೈಸ್, ಇಲ್ಲಿದ್ದೀರಿ ನಾವು. ಬಲೆ ಹಾಕ್ಸಕವ್ರೆ ನಮ್ನ ನಮ್ ದೊಡ್ಡಮ್ಮ ಅವರು.
ಲಿಟಿಲ್ ಹರ್ಟ್ಸ್ ನಾವು, ಲಿಟಿಲ್ ಹರ್ಟ್ಸ್ ಗೈಸ್, ಇದೆಲ್ಲ ಲಿಟಿಲ್ ಹರ್ಟ್ಸ್ ತಿನ್ನು. ಸಪ್ತಪದಿ.
ಇದು ಸಪ್ತಪದಿ. ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಓ
ಚೆನ್ನಾಗೈತಲ್ಲ ಇದು, ಚೆನ್ನಾಗೈತೆ. ನಂಗೆ ಎಡಿಟಿಂಗ್ ಇಷ್ಟ ಆಯ್ತು. ಲೈಟ್ ಬೀಳ್ತೈತಮ್ಮ.
ಲೇ, ಬಸ್ ಬ್ರೇಕ್ ಹಾಕ್ಬಿಟ್ಟವ್ರೆ.
ಗಾನೂ ಇರ್ಬೇಕಿಲ್ಲ.
ಗಾನು ಹಾಕ ನೋಡು.
ಇಷ್ಟ್ ಜನ ಹುಡುಗಿರಿ ಆಂಟಿ ಗಿಣಿ ಎಣ್ಣೆ ಎಳ್ಕೊಂಡು ಹೋಗ್ತಾರೆ.
ಇಲ್ಲ ನೋಡಿ ನಮ್ಮಕ್ಕ
ದೊಡ್ಡ ಮನುಡೆ ಕಾಲು ಹಿಂಗೆ ಎತ್ಬಿಟ್ಟೈತೆ. ಅರುಣತೆ ಬಿದ್ದೋತೈತಿ ಇನ್ನೇನು.
ಎಲ್ಲ ಬಿದ್ದೋತಾರೆ ಗೈಸ್.
ಇಲ್ಲ ಟ್ರೈನು
ಇಲ್ಲಿ ನೋಡ್ತಾವ್ರಿ, ಅವ್ರಿಗೆ ತೋರಿಸ್ತಾ ಇದ್ರೆ ಇವರು ಹೋಗಿ ನೋಡ್ತಾವ್ರಿ.
ಇವನ್ ಗುಂಡ್ರಿ ಎತ್ತಕ್ ಹೋಗೋನು.
ಇವರೆಲ್ಲ ಏನ್ ನೋಡ್ತಾ ಇದ್ದಾರೆ ಗೈಸ್?
ಅವರೆಲ್ಲ ನಮಗೂ ಕಾಣಿಸ್ತಾ ಇದೆ ಅಂತಲ್ಲ. ತಮ್ಮ ನೋಡಿ ಇಲ್ಲಿ ಸೈಕಲ್ಗೆ ಅಪ್ಪ ಕಾಣಿಸ್ತಾ ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಗಾಡಿ ಹಾಕಲ್ಲಿ
ಓ, ಇವರು ನೋಡ್ತಾ ಇರೋದ, ಇವ್ರಿಗೂ ಕಾಣಿಸ್ತೈತೆ ಅಂತ.
ಹ್ಮ್
ಎಲ್ಲಿ ಅಂತ ನೋಡ್ತಾ ಇರೋದು.
ಏನು ಡೇ ಎಂಡ್ ಮಾಡ್ಬೇಕು ಅನ್ನೋಷ್ಟರಲ್ಲಿ ನಮ್ಮ ಮಮ್ಮಿ ನಿನ್ನೆ ನಳಪಾಕದಿಂದ ಇದು ರಸಮಲೈ ತಂದಿದ್ರು. ಇವಾಗ ತಿಂತಾ ಇದ್ದೀವಿ ನಾವಿಬ್ಬರು. ಸೊ ಡೇ ಎಂಡ್ ಮಾಡೋಷ್ಟರಲ್ಲಿ ಏನಾದರೂ ಸ್ವೀಟ್ ತಿಂದು ಮುಗಿಸ್ತಾ ಇದ್ವಿ. ಏನೇ ಹಂಗೆ ನೋಡ್ತಾ ಇದೀಯಾ ಕರ್ಕಿ?
ಡೇ ಏನ್ ಮಾಡೋಷ್ಟ್ರಲ್ಲಿ ಅಂತಲ್ಲ,
Oh yeah, of course bro, come on. ನೋಡಿ ಗೈಸ್, ಹೆಂಗೆ ತಿಂತಾ ಇದ್ದಾಳೆ ಅಮ್ಮ ಅಮ್ಮ ಅಂತ. ತಿನ್ನಪ್ಪ ಇಲ್ಲ. ಇವಾಗ ನೋಡಿ ಬೈತಾಳೆ.
ಅದು ಟೇಸ್ಟ್.
ಟೇಸ್ಟು ಎಂಜಾಯ್ ಮಾಡ್ತಾ ಇದೆಯಾ? ಓಕೆ ಗೈಸ್, ನಾನು ಕೂಡ ಎಂಜಾಯ್ ಮಾಡ್ತೀನಿ ಹೋಗಿ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, keep smiling, bye, love you all. Subscribe ಮಾಡಿಕೊಂಡು ವಾಚ್ ಮಾಡಿ ಪ್ಲೀಸ್. ಬಾಯ್.